ಸಾಗರ ತಾಲೂಕಿನ ಆನಂದಪುರದ ಇತಿಹಾಸ ಪ್ರಸಿದ್ಧ ಕಡ್ಲೆ ಹಂಕ್ಲು ಮಾರಿಕಾಂಬಾ ದೇವಿಯ ತವರು ಮನೆಯ ಶಿಲಾಮಯ ದೇವಸ್ಥಾನದ ನಿರ್ಮಾಣಕ್ಕೆ ಜಾತ್ರಾ ಸಮಿತಿ ವತಿಯಿಂದ ಭೂಮಿ ಪೂಜೆ ನೆರವೇರಿಸಲಾಯಿತು. ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಮುಂಬರುವ ಮಾರಿಕಾಂಬಾ ಜಾತ್ರೆ ಒಳಗೆ ದೇವಸ್ಥಾನವನ್ನು ನಿರ್ಮಿಸಬೇಕು ಎನ್ನುವ ಉದ್ದೇಶ ಹೊಂದಲಾಗಿದೆ ಎಂದು ಜಾತ್ರಾ ಸಮಿತಿ ಅಧ್ಯಕ್ಷ ವೆಂಕಟೇಶ್ ಹೇಳಿದರು. ನಾಲ್ಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹದಿನೆಂಟು ಹಳ್ಳಿಗಳ ಭಕ್ತರು ಸಹಾಯ ಮಾಡಬೇಕೆಂದು ಮನವಿ ಮಾಡಿದರು.
ಕಡ್ಲೆ ಹಂಕ್ಲು ಮಾರಿಕಾಂಬ ಅಮ್ಮನವರ ತವರು ಮನೆಯ ಜಾಗದಲ್ಲಿ ಸುಂದರವಾದ ಒಂದು ಶಿಲಾಮಯ ದೇವನ ಕ ದೇವಾಲಯ ಕಟ್ಟಡ ಮಾಡಲಿಕ್ಕೋಸ್ಕರ ಭೂಮಿ ಪೂಜೆಯನ್ನು ನೆರವೇರಿಸ್ಕೊಂಡಿದ್ದೀವಿ. ಹಾಗೆಯೇ ನಾಲ್ಕು ಗ್ರಾಮ ಪಂಚಾಯತ್ಗಳಿಗೆ ಸಂಬಂಧಪಟ್ಟಂಥ ಹದಿನೆಂಟು ಹಳ್ಳಿಗಳ ಅಧಿದೇವತೆ ಶ್ರೀ ಮಾರಿಕಾಂಬೆ ಅಮ್ಮನವರ ಶಿಲಾಮಯ ದೇವಸ್ಥಾನ ಶೀಘ್ರಗತಿಯಲ್ಲಿ ಜಾತ್ರೆ ಮುಂಚಿತವಾಗಿ ಮಾಡಬೇಕಂತ ಮನ್ಗಂಡು ಶೀಘ್ರವಾಗಿ ಶುರು ಮಾಡಿದ್ವಿ ಕೆಲಸವನ್ನು. ಭಕ್ತಾದಿಗಳು, ಊರಿನ ಗ್ರಾಮಸ್ಥರು, ಸುತ್ತಮುತ್ತ ಜಾತ್ರಾ ಬರ್ತಕ್ಕಂಥ ಎಲ್ಲ ಗ್ರಾಮಸ್ಥರು, ಭಕ್ತಾದಿಗಳು, ಊರಿನ ಹಿರಿಯರು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟು ನಮಗೆ ಮುಂದೆ ಬರಲಿಕ್ಕೆ ಅನುಕೂಲ ಮಾಡ್ಕೋಬೇಕಂತ ಕೇಳ್ಕೊತೀವಿ. ಈ ಮುಂದೆ ಬರೋ ಜಾತ್ರೆ ಒಳಗಡೆ ಮುಗಿಸ್ಬೇಕಂತ ಅಂತ ನಮ್ಮ ಮನಗಂಡಿದ್ದೀವಿ. ಈ ಒಂದು ದೇವಾಲಯಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳ ಅವಶ್ಯಕತೆ ಇರ್ತದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಹಕಾರ ಕೊಟ್ಟು ನಮಗೆ ಕೈ ಜೋಡಿಸ್ಬೇಕಂತ ತಮ್ಮ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಸುತ್ತಮುತ್ತಲ ಹದಿನೆಂಟು ಹಳ್ಳಿಗಳ ಶ್ರೀ ಮಾರಿಕಾಂಬಾ ದೇವಿ ಎಲ್ಲರ ಮನೆ ದೇವರಂತಿದೆ. ಈ ತವರು ಮನೆಯಲ್ಲಿ ಒಂದು ಗುಡಿ ಇರಲಿಲ್ಲ. ವೆಂಕಟೇಶ್ವರ ಹೊಸದಾಗಿ ಅಧ್ಯಕ್ಷತೆಯಲ್ಲಿ ಬಂದಾಗ ಈ ಶಿಲಾಮಯ ದೇವಸ್ಥಾನ ಮಾಡಬೇಕು ಅಂತೇಳಿ ಒಂಥರ ಪ್ರತಿಜ್ಞೆನೇ ಮಾಡಿದ್ರು ಅವ್ರ ಟೀಮು. ಪ್ರತಿಜ್ಞೆ ಮಾಡಿ ನಾವು ಶಿಲಾಮಯ ದೇವಸ್ಥಾನ ಮಾಡೋಕಂತ ಸಾಮಾನ್ಯಗೆ ಸುಮಾರು ಒಂದು ಒಂದು ಕೋಟಿ ಹೆಚ್ಚಿನ ವೆಚ್ಚದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಗುದ್ಲಿ ಪೂಜೆನೂ ಸಹ ಮಾಡಿದ್ದಾರೆ. ಈ ದೇವಸ್ಥಾನ ಎಲ್ಲ ದಾನಿಗಳು ಈ ತಂಡಕ್ಕೆ ಅತಿ ಹೆಚ್ಚಿನ ತನುಮನ ಧನಗಳಿಂದ ಸಹಾಯ ಮಾಡಿ ಈ ದೇವಸ್ಥಾನವನ್ನು ಅತಿ ಬೇಗ ಮುಗಿಸಲು ಸಹಾಯ ಮಾಡ್ತೀರಿ ಕೇಳ್ಕೊಳ್ತಾ, ತಮಗೆಲ್ಲರೂ ಒಳ್ಳೇದಾಗಲಿ, ಆ ಮಾರಿಕಾಂಬೆ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಮಾತು.
ಎಲ್ಲ ಗ್ರಾಮಸ್ಥರು ಮತ್ತು ಏನು ಹದಿನೆಂಟು ಹಳ್ಳಿಯವರಿದ್ದೀರಿ, ಎಲ್ಲರೂ ನೀವು ಹೆಚ್ಚಿನ ಸಹಾಯದಲ್ಲಿ ಹಣ ಹಣ ಸಹಾಯ ಮಾಡಿ ಈ ದೇವಸ್ಥಾನವನ್ನು ಮುಗಿಸ್ಕೊಡ್ಬೇಕು. ಅದರಲ್ಲೇ ನಾವೆಲ್ಲರೂ ಇದಕ್ಕೆ ಹೆಚ್ಚಿನ ಒಂದು ಒತ್ತು ಕೊಟ್ಟು ನಾವೆಲ್ಲ ಭಾಗವಹಿಸ್ತೀವಿ ಅಂತ ನಾವು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.